ನಾವೇನು ಸರ್, ನಮ್ದು ರೆಗ್ಯುಲರ್ ವಿಸಿಟ್ ಇದು. ಈ ಭಾಗದ ಜನರ ಸಮಸ್ಯೆಗಳನ್ನ ಕೇಳೋಕ್ಕೆ ಮಂತ್ರಿ ಆಗೋಕ್ಕಿಂತ ಮುಂಚೆನೂ ನಿಮ್ಮ ಹತ್ರಕ್ಕೆ ಬರ್ತಿದ್ದೀವಿ, ಆದ್ಮ್ಯಾಗ ಬರ್ತಾಯಿದ್ದೀವಿ, ಮುಂದೆ ಕೂಡ ಬರ್ತಾನೆ ಇರ್ತೀವಿ. ಮಂತ್ರಿಯಾಗಿ ನಮ್ಮದು ಕೂಡ ಜವಾಬ್ದಾರಿ ಇದೆ, ಮತ್ತು ಜೊತೆಗೆ MP ಆಗೋದ್ರಿಂದ ಇನ್ನೂ ಹೆಚ್ಚು ಜವಾಬ್ದಾರಿ ಬಂದಿದೆ. ಸಾರ್ವಜನಿಕ ಸ್ವಲ್ಪ ಸಮಸ್ಯೆಗಳನ್ನ ಕೆಲವು ಕೊಟ್ಟಿದ್ದಾರೆ, ಸ್ವಲ್ಪ ಪರಿಹಾರ ಮಾಡಲಿಕ್ಕೆ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ.
ಸರಿ, ಪ್ರವಾಹ ಬಂದು ಸಾಕಷ್ಟು ಹಾನಿ ಆದ್ರೂ ಇನ್ನೂ ಹಣ ಬಂದಿಲ್ಲ.
ಯಾವ್ದು ಯಾವ್ದು ಪರ್ಟಿಕ್ಯುಲರ್ ಯಾವ್ದು ಅದು ಅಂತ ಅಂದ್ರೆ ಕರೆಕ್ಟ್ ಹಾನಿ ಅಂದ್ರೆ ಅದ್ರಾಗ ಭಾಳಷ್ಟು ನಮೂನೆ ಅದ.
ಈ ಕೃಷ್ಣಾ ನದಿ ಪ್ರವಾಹದಿಂದ ಸರ್ ಹಾನಿ ಆದ
ಯಾವ್ದು ಪರ್ಟಿಕ್ಯುಲರ್ ಯಾವ್ದು ಬಂದ ಕಬ್ಬು ಬೆಳೆಗಂತ ಕೊಡೋಲ್ಲ, ಕಮರ್ಷಿಯಲ್ ಕ್ರಾಪ್ ಕೊಡೋಲ್ಲ.
ಈ ಕಬ್ಬು ಬೆಳೆ, ಇನ್ನಿತರ ಬೆಳೆಗಳು.
ಅದೇ ಬೇರೆದಕ್ಕೆಲ್ಲ ಸರ್ವೆ ಮಾಡ್ತಿದ್ದಾರೆ. ಕೆಲವು ಸರ್ವೆ ಆಗಿದೆ, ಕೆಲವು ಸರ್ವೆ ಆಗಿಲ್ಲ. ಯಾಕಂದ್ರೆ ನೀರು ಇರೋದ್ರಿಂದ ಕೆಲವು ಸರ್ವೆ ಮಾಡೋಕೆ ಆಗ್ತಾಯಿಲ್ಲ. ಮತ್ತು ಮಳೆ ಕೂಡ ಈಗ ನಿಂತಿದೆ. ಕೆಲವು ಸರ್ವೆ ನೀವು ಹೇಳ್ದಂಗೆ ಕೆಲವು ಸರ್ವೆ ಆಗಿಲ್ಲ, ಸರ್ವೆ ಮಾಡ್ತಾಯಿದ್ದೀವಿ.
ಅಂದ್ರೆ ಸರ್ ಹಣನ ಬರಲ್ವಾ ಯಾವ ರೀತಿ ಅಂತ?
ಇಲ್ಲ, ಹಣ ಬರೋದಿಲ್ಲ, ಸರ್ವೆ ಆಗಿಲ್ಲ. ಸರ್ವೆ ಆಗದೆ ದುಡ್ಡು ಕೊಡೋಕ್ಕಾಗಲ್ಲ. ಸರ್ವೆ ಆದ್ಮ್ಯಾಗ ಕೊಟ್ಟು
ಕೆಂಪಯ್ಯ ವರ್ಗದ ಬಗ್ಗೆ ತಾವು
ಕೆಂಪಯ್ಯವ್ರದ್ದು ಇದೆ, ಅದು ಕಾನೂನು ಹೋರಾಟ ಇದ್ದೇ ಇದೆಲ್ಲ. ಅದೇನು ಅವ್ರು ಏನು ಕೇಳಿದ್ದಾರೆ, ಏನು ಮಾಹಿತಿ ಅನ್ನೋದು ಅದು ಅವ್ರಿಗೆ ಗೊತ್ತು. ಸರ್ಕಾರ ಇದೆ, ಸರ್ಕಾರ ಅದನ್ನು ಹ್ಯಾಂಡಲ್ ಮಾಡ್ತಾರೆ.
ಇತ್ತೀಚಿನ ದಿನದಲ್ಲಿ ಕಾಂಗ್ರೆಸ್ ದ್ವೇಷ ರಾಜಕಾರಣ ಮಾಡತಕ್ಕಂಥ ಮುನಿರತ್ನ ಅವರು ಪ್ರಕಾರ
ಹೇಳ್ತಾರೆ ಅವ್ರ ಮುನಿರತ್ನಾಗ ಏನು ಭಯ ಅಂತ ಹೇಳಿದ್ರೆ, ಮತ್ತು ಅವ್ರು ಏನೇನು ಮಾಡ್ಯಾರ ನೀವು ನೋಡಿಲ್ಲ. ಅದ ದೇಶ ರಾಜಕಾರಣ ಹೆಂಗಾಯ್ತದ
ಅದು ಧ್ವನಿ ಪರೀಕ್ಷೆ ಆಗಿ ಬಂದ ನಂತರ ಫೈನಲ್ ಮಾಡಿ ನೀವು.
ಅದನ್ನು ಕೋರ್ಟ್ ನಿರ್ಧಾರ ಮಾಡಿದ್ರಲ್ಲ. ಕೋರ್ಟ್ ಏನು ಮಾಡ್ಬೇಕು ಅನ್ನೋದು ಅದು ಸ್ವತಂತ್ರ, ಅದು ಅವ್ರು ಮಾಡ್ತಾರೆ, ನಾವು ಮಾಡೋಲ್ಲ.
ಸರಿ,
ಇವರು ಯಾರೋ ಕಂಪ್ಲೇಂಟ್ ಕೊಟ್ಟರು, ಅದಕ್ಕೆ ಪೊಲೀಸರು ಆ್ಯಕ್ಟ್ ಮಾಡಿದ್ರು. ಮುಂದಿನ ನಿರ್ಧಾರ ಕೋರ್ಟ್ ಇದೆಲ್ಲ.
ಈಗ ಭಾರದ್ವಾಜ್ ಅವರು ಇದ್ದಾಗ ಅವರು ರಾತ್ರಿ ಅವರು ಏನೇ ಕ್ರಮ ಕೈಗೊಂಡ್ರು ಅವ್ರು ಕಾನೂನು ರೀತಿ ಕ್ರಮ ಕೈಗೊಳ್ತಾರೋ ಅತ್ತ ಕಾಂಗ್ರೆಸ್ನವ್ರು ಹೇಳ್ತಕ್ಕಂಥವ್ರು. ಇಂದ ಈ ರಾಜ್ಯಪಾಲರ ಪ್ರಶ್ನೆ ಕೇಳಿದ್ರೆ BJP ಮ್ಯಾಗ ಯಾಕೆ ಆರೋಪ ಮಾಡ್ತಾರೆ ಅಂತ ಕೆಲವು ನಾಯಕರು.
ಯಾವ್ದು BJP?
ಈಗ ರಾಜ್ಯಪಾಲರು ಏನು ಪ್ರಶ್ನೆ ಕೇಳಿದ್ರೆ BJP ಕೈಗೊಂಬೆ ಅಂತಾರು.
ಹಾಂ,
ಹಿಂದೆ ಭಾರದ್ವಾಜ್ ಅವರು ಅದನ್ನ ಮಾಡಿದ್ರು.
ಇಲ್ಲ ಇಲ್ಲ, ಏನೋ ಆರೋಪ ಮಾಡೋ ಅವ್ರು ಏನು ಕೇಳಿದ ಮಾಹಿತಿ ಕೊಡಲೇಬೇಕು, ಸರ್ಕಾರ ಡ್ಯೂಟಿ. ಅವ್ರು ಏನು ಕೇಳ್ತಾರ ಕೊಟ್ಟೆ ಕೊಡ್ತಾರೆ. ಆರೋಪ ರಾಜಕೀಯದಲ್ಲಿ ಆರೋಪ ಪ್ರತ್ಯಾರೋಪ ಇದು ಸ್ವಾಭಾವಿಕ. ಅವ್ರು ಕೇಳಿದ ಮಾಹಿತಿಯನ್ನು ಸರ್ಕಾರ ಕೊಟ್ಟೆ ಕೊಡ್ತದೆ.
ಸರ್, ದೇವಸ್ಥಾನಗಳು ಮುಜರಾಯಿ ಇಲಾಖೆಯಿಂದ ಮುಕ್ತವಾಗಬೇಕು ಅಂತ ಹೇಳಿ ರಾಯಚೂರು ಮಂತ್ರಾಲಯ ಪೀಠಾಧಿಪತಿ ಸುಬೇಂದ್ರ ಅವರ ಇದನ್ನ ಮಾಡಿದ್ದಾರೆ ಸರ್.
ಅದೆಲ್ಲ ಅದಕ್ಕೆಲ್ಲ ಉತ್ತರ ಕೊಡ್ಲಿಕ್ಕೆ ನಾವು ಆಗೋಲ್ಲ, ಅದು ಅವ್ರಿಗೆ ಸಂಬಂಧಪಟ್ಟ ವಿಚಾರ. ಅದು ಸಾರ್ವಜನಿಕ ಸರ್ಕಾರ ಕೂಡ ಸಂಬಂಧ ಇಲ್ಲ, ಅದು ಯಾರ್ದು ಯಾವ್ದು ಆಗ್ಬೇಕಂತ. ಆಲ್ಮೋಸ್ಟ್ ಎಲ್ಲ ನನ್ನ ಲೆಕ್ಕಲೆ ದೇವಸ್ಥಾನಗಳು ಸ್ವತಂತ್ರ ಅದಾವ, ಯಾವ ಸರ್ಕಾರ ಹಿಡಿತದಲ್ಲಿ ಕೆಲವೇ ಅದಾವ.
ಲಕ್ಷಾಂತರ ದೇವಸ್ಥಾನದೊಳಗೆ 1,000 2,000 ಅಷ್ಟೇ ಇರಬೇಕು. ಮಿಕ್ಕಿದೆಲ್ಲ ಸ್ವತಂತ್ರವಾಗಿ ಟ್ರಸ್ಟನ್ನು ನಡೆಸ್ತವೆ.
ಸರಿ, ತಿರುಪತಿ ಪ್ರಸಾದದಲ್ಲಿ ದನದ ಕೊಬ್ಬದ ಪ್ರಕಾರ ಹಿಂದೂದ ಏನು ಭಕ್ತರ ಭಾವನೆಗಳಿಗೆ ಧಕ್ಕೆ ಆಗಿದೆ ಅಂತ
ಅದನ್ನು ಅವರ ಹೇಳ್ಬೇಕು, ಯಾರು ಸಂಬಂಧಪಟ್ಟವ್ರು. ನಾವಿಲ್ಲಿ ಗೋಕಾಕ ಅಥಣ್ಯಾಗ ಕೂತು ತಿರುಪತಿಯಲ್ಲಿ ಕೂತು ನಾವೇನು ಹೇಳೋರು?
ಇಲ್ಲ, ನಮ್ಮ ಕರ್ನಾಟಕದಲ್ಲೂ ಯಾವುದಾದ್ರೂ ಇಲ್ಲ ಸರ್, ಕರ್ನಾಟಕದಲ್ಲೂ ಸಾಕಷ್ಟು ದೇವಾಲಯಗಳಿದಾವೆ.
ಅದು ನಾವು ಅವ್ರು ಸಂಬಂಧಪಟ್ಟಾರ. ಅವ್ರ ಸರ್ಕಾರ ಏನು ಮಾಡ್ಲಿಕ್ಕೆ ಆಗಲ್ಲ.
ಸರ್ಕಾರ ಯಾವ ರೀತಿ ಕ್ರಮ ಕೈಗೊಳ್ಳುತ್ತೆ?
ಸರ್ಕಾರ ಪಾತ್ರ ಏನಿದೆ ರೀ? ಅವ್ರು ಅದಕ್ಕೆ ಇಂಡಿಪೆಂಡೆಂಟ್ ಅವ್ರು ಚೆಕ್ ಮಾಡಿಸ್ಕೋಬೇಕು, ಏನು ಎಂತು ಏನೇನು ಇರ್ಬೇಕು ಅದ್ರೊಳಗೆ, ಯಾವ್ದು ಇರಬಾರ್ದು ಅಂತ. ಸರ್ಕಾರ ಭಾಳ ದೂರು ಕೊಟ್ಟರೆ ತನಿಖೆ ಮಾಡ್ತಾರೆ ಅಷ್ಟೇ ರೀ.
ಸರ್ ಸರ್, ಈಗ ಪ್ಯಾಲೆಸ್ತಾನ್ ಧ್ವಜ ಹಾರಾಟ ಆಗ್ತಾ ಇದೆ ಸರ್.
ಇಲ್ಲಾಂದ್ರೆ ನಮ್ದೇನು ಪಾತ್ರ ಅದಿಲ್ಲ ಅದ್ರಾಗ.
ಚಿಕ್ಕಮಗಳೂರು ಆಯಿತು, ಚಿಕ್ಕೋಡಿ ಆಯಿತು,
ಚಿಕ್ಕೋಡಿ
ಚಿಕ್ಕೋಡಿ ಆಯ್ತು, ಬೆಳಗಾವಿ.
ಈಗ ಬೆಳಗಾವಿಯಲ್ಲಿ ಪೆಂಡಲ್ ಹಾಕ್ತಾ ಇದ್ದಾರೆ ಸರ್.
ಎಲ್ಲ ಕಡೆ ಜಾಸ್ತಿ ಆಗ್ತಾ ಇದೆ ಸರ್.
ಒಂದು ಕಡೆ ಸದ್ಯ ಇವರು ಜಮೀರ್ ಅಹಮದ್ ಹೇಳ್ತಾರೆ, ಅದೇನು ತಪ್ಪು ಅಂತ ಒಂದು ಪ್ರಶ್ನೆ ಹೇಳ್ತಾರೆ ಸರ್. ಎಲ್ಲೊಂದು ಕಡೆ ಪ್ರೇರೇಪಣೆ ಆಗ್ತಾ ಇದಾವ ಅಂತ
ನೋಡಿ, ಯಾವ ರಾಷ್ಟ್ರದ ಯಾರು ಸ್ಪರ್ಧ ನಮಗೆ ಅವ್ರದ್ದು ವಿರೋಧ ಇರಬೇಕು. ಲೈಕ್ ಪಾಕಿಸ್ತಾನದ ಧ್ವಜ ನಾವು ವಿರೋಧ ಮಾಡ್ತೀವಿ. ಈಗೆಲ್ಲ ಮುಸ್ಲಿಮ್ ಅಂದ್ರೆ ಎಲ್ಲರೂ ಮುಸ್ಲಿಂ ಭಾರತ ದೇಶದ ವಿರೋಧಿಗಳಲ್ಲ. ಅವ್ರು ಪ್ಯಾಲೆಸ್ತಾನಿ ವಿರೋಧಿ ಇರ್ಬೋದು, ಭಾರತೀಯ ವಿರೋಧ ಅಲ್ರಲ್ಲ. ಪ್ಯಾಲೆಸ್ತಾನಿಗೆ ಅವ್ರವ್ರ ಜಗಳ ಇರ್ಬೋದು. ಈಗ ನಮಗೆ ಎನಿಮಿ ಇದ್ದವ್ರು ಮಾತ್ರ ನಾವು ವಿರೋಧ ಮಾಡಬೇಕು. ಈಗೆಲ್ಲ ಮುಸ್ಲಿಂ ಕಂಟ್ರಿ ಯಾವ್ದು ಆರಿಸ್ರೆ ಒಂದೊಂದು ಸಲ ಫ್ರೆಂಡ್ಲಿ ಆಗಿ ಕಂಟ್ರಿ ಇರ್ತಾವೆ ಕೆಲವು. ಸೊ ಎಲ್ಲನೂ ಒಂದೇ ದೃಷ್ಟಿಯಿಂದ ನೋಡ್ಲಿಕ್ಕೆ ಹೋಗ್ಬಾರ್ದು.
ಸರ್, ಏನು ಕ್ರಮ ತಗೋತೀರಾ ಅಂತ ಸರ್ ಅಂಥವ್ರ ವಿರುದ್ಧ ಈಗಾಗಲೇ?
ಅದು ಇದ್ರೆ ಹಾಕ್ತಾರೆ, ಕ್ರಮಕ್ಕೆ ಹಾಕ್ತಾರೆ. ಪಾಕಿಸ್ತಾನ ಜೆಂಡ ಆದ್ರೆ ತೊಗೊಂಡೇ ತೊಗೊಳ್ತಾರೆ, ದೇಶದ ವಿರೋಧ ಕೂಗಿರೋ ಕ್ರಮ ತೆಗಿತಾರೆ. ಅವೆಲ್ಲ ರೂಟೀನ್ ಪ್ರೊಸೆಸ್ಸು. ಅದನ್ನೆಲ್ಲ ರಾಜಕೀಯವಾಗಿ ರಾಜಕೀಯ ಮಾತಾಡೋದು ಅವಶ್ಯಕತೆ ಇಲ್ಲ. ಅದ್ರಿದ್ರೆ ಪೊಲೀಸ್ ಆ್ಯಕ್ಟ್ ಮಾಡೇ ಮಾಡ್ತಾರೆ.
2A ಮೀಸಲಾತಿ ಬಗ್ಗೆ ತಮ್ಮ ಅಭಿಪ್ರಾಯ? ಪಂಚಮಸಾಲಿ
ಪಂಚಮಸಾಲಿ ಹೋರಾಟ ಸರ್, ವಕೀಲರು ಕೂಡ ಈಗ ಬೀದಿಗಿಳಿದಿದ್ದಾರೆ, ಹೋರಾಟಕ್ಕಿಳಿದಿದ್ದಾರೆ
ಅವೆಲ್ಲ ಯಾರು ಹೇಳಿದ್ರು ಕೂಡ ಅದು ಕಾನೂನಿನಲ್ಲಿ ಅದಕ್ಕೇನು ಅವಕಾಶ ಇದೆ ಚೆಕ್ ಮಾಡಬೇಕು. ಹಿಂದಿನ ಸರ್ಕಾರ ಕೂಡ ಮಾಡೋ ಅಂತ ಹೇಳಿ ಕೊನೆಯವರೆಗೆ ಮಾಡೋದಿಲ್ಲ, ಸಮಸ್ಯೆ ಇದೆ ಅದು. ಸೊ ಕಾನೂನು ರೀತಿಯಿಂದ ಮೊದಲು ನೋಡಬೇಕು. ಸೊ ಆಮ್ಯಾಗ ಅದಕ್ಕೆ ಏನು ಪರಿಹಾರ ಇದೆ ಅಂತ ಸರ್ಕಾರದಾಗ ಕಂಡುಕೊಳ್ಳಿಕ್ಕೆ ನಾವು ಪ್ರಯತ್ನ ಮಾಡಬೇಕು.
ಯತ್ನಾಳ್ ಅವರು 15ನೇ ತಾರೀಕು ಡೆಡ್ ಲೈನ್ ಕೊಡ್ತಾರೆ.
ಸರ್.
ಅವ್ರ ಡೇಟಾ ಅಂತ ನಾ ಏನು ಮಾಡ್ರಿ, ನಾ ಸರ್ಕಾರ ಇದೆ ಅದಕ್ಕೆ ಸರ್ಕಾರ ಮಾಡಬೇಕು. ಈಗಿಂದ ಅವ್ರ ಸರ್ಕಾರ ಇತ್ತಲ್ಲ, ಮತ್ತೆ ಅವ್ರು ಯಾಕೆ ಮಾಡ್ದಿಲ್ಲ ರೀ? ಅಂದರೆ ನಾ ಹೇಳುವಂಥ ಉದ್ದೇಶ ಕಾನೂನನ್ನು ಮೊದಲು ಸ್ಟಡಿ ಮಾಡ್ಬೇಕು ನಾವು.
ಸರ್, ಮೊನ್ನೆ ನೀವು
ಈಗ ಯಾರು ಡಿಡ್ಡನ್ ಕೊಡು ಮತ್ತು ಹಿಂದಿನ ಅವ್ರ ಸರ್ಕಾರ ಇತ್ತಲ್ಲ, ಮತ್ತೆ ಸುಮಾರು ಇಂಥ ಹೋರಾಟ ಆಗೋದು ಮಾಡೋಕ್ಕಾಗೋದಿಲ್ಲ. ಮೊದಲು ಕಾನೂನಲ್ಲಿ ಏನು ಅವಕಾಶ ಇದೆ ಇಲ್ಲ ಅಂತ ಕುಂತು ಚರ್ಚೆ ಮಾಡಬೇಕು. ಅದ್ರ ಮೂಲಕ ಪರಿಹಾರ ಮಾಡ್ಲಿಕ್ಕೆ ನಾವು ಪ್ರಯತ್ನ ಮಾಡಬೇಕು.
ಸರ್.
ಸರ್, ಮೊನ್ನೆ ಮುಧೋಳದಾಗ ಗಲಭೆ.
ಅದೇ ಹಿಂದೆ ಸರ್ಕಾರ ಇದ್ದಾಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮತ್ತು ಕಾಶಪ್ಪನವರು ನಮ್ಮ ಸರ್ಕಾರ ಬಂದ್ರೆ 3 ದಿನದಲ್ಲಿ ಮೀಸಲಾತಿ ಕೊಡಿಸ್ತೀವಿ ಅಂತ ಹೇಳ್ತಾ ಇದ್ರು. ಬಟ್ ಈ ಸಲ ಕಾಂಗ್ರೆಸ್ ಸರ್ಕಾರದ ಏನ್ ಸರ್ ನಡೆ ಅಂತ ಈ ಮೀಸಲಾತಿ ವಿಚಾರದಲ್ಲಿ?
ನೋಡಿ, 3 ದಿವಸದಲ್ಲಿ 4 ದಿವಸದಲ್ಲಿ ಯಾವ ಸರ್ಕಾರ ಕೊಡ್ಲಿಕ್ಕೆ ಆಗೋದಿಲ್ಲ. ಕಾನೂನು ಚೆಕ್ ಮಾಡ್ಬೇಕಂದ್ರೆ ಕಾನೂನು ನಮ್ಮ ಕೈಯಲ್ಲಿಲ್ಲ. ನಾವು ಹೇಳಿರ್ತೀವಿ, ಭಾಷಣ ಮಾಡಿರ್ತೀವಿ, ಇಲ್ಲಿ ಬಂದ್ಮ್ಯಾಗ ಕಾನೂನು ಅಡೆತಡೆ ಬರ್ತಾವೆ. ಎಲ್ಲರೂ ಕೂಡಿ ಶಾಂತ ರೀತಿಯಿಂದ ಚರ್ಚೆ ಮಾಡಬೇಕು. ಕಾನೂನಲ್ಲಿ ಏನು ಅವಕಾಶ ಇದೆ, ಅವ್ರಿಗೆ ಹೆಂಗೆ ಸಮಾಜಕ್ಕೆ ಸಹಾಯ ಮಾಡ್ಲಿಕ್ಕೆ ಬರ್ತೈತೆ ಅಂತ ಚರ್ಚೆ ಮಾಡಬೇಕು. ಇದು ರಾಜಕೀಯ ಭಾಷೆಯಿಂದ ಪರಿಹಾರ ಮಾಡ್ಲಿಕ್ಕೆ ಆಗೋದಿಲ್ಲ.
ಸರ್, ಸ್ಥಳೀಯ ಕಾಂಗ್ರೆಸ್ಸಿನ ವ್ಯವಸ್ಥೆ ತಪ್ಪೋಗಿದೆ ಸರ್.
ಸಮನ್ವಯತೆ
ಮತ್ತೆಲ್ಲ
ಎಲ್ಲರೂ ಒಂದೊಂದು ಬಣ
ಯಾಕಂದ್ರೆ ಅಥಣಿ ಶಾಸಕರು ಇಲ್ಲ, ಬಂದಾಗ ನೀವು ಅಷ್ಟೇ
ಎಲ್ಲಾರ್ದು ಇಲ್ಲ, ಎರಡೇ ಬಣ ಅದಾವ, ಎರಡೇ
ಎಡಬಲ ಒಂದು
ಲೆಫ್ಟ್ ರೈಟ್ ಎಲ್ಲ ಕಡೆ, ಎಲ್ಲ ತಾಲೂಕಿನಾಗ ಲೆಫ್ಟ್ ರೈಟ್ ಅದಾವ, ಇಲ್ಲೂ ಐತಿ ಅಲ್ಲಿ ಐತಿ.
ಸರ್, ಮೊನ್ನೆ ಮುಧೋಳದಾಗ ಗಣಪತಿ ವಿಸರ್ಜನೆ ಯತ್ನಾಳ್ ಅವ್ರಿ ಟಿಪ್ಪು ಸುಲ್ತಾನ್ ಒಬ್ಬ ಉಳಿದಾರ ಸರ್.
ಅದು ಈಗ ಹೇಳೋದಂಥ ಸಂದರ್ಭ ಅಲ್ಲ.
ಸರ್, ಇದಕ್ಕೆ ನಮ್ಮ ಸ್ಥಳೀಯ ಕಾಂಗ್ರೆಸ್
ಮತ್ತೆ
ಶಾಸಕರು ಸರ್ ಏನು ಭೇಟಿ ಕೊಟ್ಟಿಲ್ಲ ಮತ್ತು ಅವ್ರನ್ನ
ಯಾವುದೋ ಒಂದು ವಿಷಯದಾಗ ಹೊಂದಾಣಿಕೆ ಸರಿ ಇಲ್ಲ ಸರ್. ಎಲ್ಲರೂ ಸ್ವಲ್ಪ ಏನೋ
ಪಾರ್ಟಿ ಬಂದಾಗೆಲ್ಲ ಹೊಂದಾಣಿಕೆ ಇದ್ದೇ ಇರ್ತಲ್ಲ, ಪಾರ್ಟಿ ಬಂದಾಗ ಇದ್ದೇ ಇರ್ತದೆ. ಅದೇನು ಪಾರ್ಟಿ ಬಂದಾಗ ಏನು ಪಾರ್ಟಿ ಇರೋದು ಯಾರು ಮಾಡೋದಿಲ್ಲ, ಇದ್ದೇ ಇರ್ತೀವಿ, ಹೊಂದಾಣಿಕೆ ಆಗಿರ್ತೀವಿ.
ಆಮೇಲೆ ಒಂದಿಷ್ಟು ಅಭಿಮಾನಿಗಳು ಗಜಾನನ ಮಂಗಸೂಳಿಯವರಿಗೆ ಅನ್ಯಾಯ ಆಗಿದೆ, ಏನು ಸಿಗ್ತಾ ಇಲ್ಲ, ಏನು ಕೊಡ್ತಾ ಇಲ್ಲ.
ಬರ್ತದೆ, ಬಟ್ ಟೈಮ್ ಬರ್ತದೆ, ಟೈಮ್ ಕಾಯ್ಬೇಕಲ್ಲ. ಭಾಳಷ್ಟು ಮಂದಿ ಆಕಾಂಕ್ಷಿಗಳದಾರ ಅಥಣಿ ತಾಲೂಕಲ್ಲಿ, ಜಿಲ್ಲೆಯಲ್ಲಿ. ಟೈಮ್ ಬರ್ತೈತಿ, ವೇಟ್ ಮಾಡ್ಬೇಕು.
ಟೈಮ್ ಅಂದ್ರೆ ಯಾವ ರೀತಿ ಬರ್ತದೆ ಸರ್? ಟೈಮ್ ಅಂದ್ರೆ
ವೇಟ್ ಮಾಡ್ಬೇಕು. ರಾಜಕೀಯ ಇಲ್ಲಿ 40 ವರ್ಷ ಇದ್ದವ್ರು ಇನ್ನೂ ಅರ್ಜಿ ಹಿಡ್ಕೊಂಡು ಹಂಗೆ ಆಡತ್ತಾರ. ನಾವು 40 ವರ್ಷದಿಂದ ಕಾಂಗ್ರೆಸ್ನಾಗ ಹೋದ್ರಿ ಮೋಸ್ಟ್ ಸೀನಿಯರ್ ಅಂತ ಹೇಳ್ತಾನೆ, ಇಲ್ಲಿ ಅದಾರ ಅವೆಲ್ಲ ಅಡ್ಡಾಡತ್ತಾರ.
ಗಜಾನನ ಮಂಗಸೂಳಿ ಅವರ ಪಾತ್ರ ಹೆಚ್ಚಿಗೆ ಇದೆ ಸರ್
ಇದೆ, ಇಲ್ಲ ಅಂತ ಹೇಳಕ್ಕೆ ಆಗಲ್ಲ. ಬೂಟಾಳೆ ಅವರು ಅವ್ರದ್ದು ಎಲ್ಲ ಪಾತ್ರ ಜಾಸ್ತಿ ಇದೆ, ಇನ್ನೂ ಭಾಳಷ್ಟು ಮುಖಂಡರು ಅದಾರ, ಅವ್ರದ್ದು ಇದೆ. ಆದರೆ ಇರೋದು ಲಿಮಿಟೆಡ್ ಅವಕಾಶಗಳು, ಸ್ವಲ್ಪ ವೇಟ್ ಮಾಡಬೇಕು.
ಅಂದ್ರೆ ಗಜಾನನ ಮಂಗಸೂಳಿ ಅವ್ರಿಗೆ ಏನೇ ಅವಕಾಶ ಬರುತ್ತಾ ಸರ್?
ರಾಜಕೀಯ ಅವಕಾಶ ಬರ್ತೈತೆ, ಇಂಥದ್ದಂತ ಹೇಳಕ್ಕೆ ಆಗಲ್ಲ, ರಾಜಕೀಯ ಅವಕಾಶ ಬರ್ತೈತೆ ಅಷ್ಟೇ. ಹೇಳಿ ಮತ್ತೆ ಅದ್ರ
ಆಯ್ತು
ಸರ್. ಈಗ ಅಥಣಿಯಲ್ಲಿ ಸಮನ್ವಯ ಕೊರತೆ ಇದೆ, ಏನು
ಸಮನ್ವಯ ಕೊರತೆ ಏನಿಲ್ಲ, ಏನು ಕೊರತೆ ಇದೆ? ಪಕ್ಷ ಬಂದಾಗ ಪಕ್ಷದ ಪರವಾಗಿ ಎಲ್ಲರೂ ಇರ್ತೀವಿ. ನಮ್ಮ ನಮ್ಮ ಗುಂಪ, ನಮ್ಮ ಲೀಡರ್ಶಿಪ್ ಸಪ್ರೇಟ್ ಇದ್ದೇ ಇರ್ತೈತಿ. ಎಲ್ಲ ಪಕ್ಷದಾಗ, ಎಲ್ಲ ಜಿಲ್ಲೆ, ಎಲ್ಲ ತಾಲೂಕಲ್ಲಿ ಇದೆ, ಇಲ್ಲೂ ಇದೆ ಅದು.
ನಿಮ್ಮ ಉಪಸ್ಥಿತಿ ಇದ್ದಾಗ ಶಾಸಕರೇ ಇರಲ್ಲ
ಅದು ನಿಮಗೆ ಗೊತ್ತೇ ಇದ್ರಲ್ಲ ಅದು ಯಾಕಂತ. ಮತ್ತೇನು ಹೇಳೋದು?
ನಮ್ಗಿಂತ ಹೆಚ್ಚು ಸರ್ ನಿಮಗೆ ಬರ್ತೈತ್ರಿ ಈಗ ಸರ್.
ಯಾಕಂತ ನಿಮ್ಗೆ ಗೊತ್ತಿದೆ. ಮತ್ತೆ
ಜನರ ಪ್ರಶ್ನೆ ಆಗಿದೆ ಸರ್. ಈಗ ಉಸ್ತುವಾರಿ ಸಚಿವರು ಬರ್ತಾರೆ, ಶಾಸಕರು ಇರಲ್ಲ, ಶಾಸಕರಿದ್ದಲ್ಲಿ ಉಸ್ತುವಾರಿ ಸಚಿವರು ಇರಲ್ಲ, ಜನರು ಗೊಂದಲದಲ್ಲಿದ್ದಾರೆ.
ಅಂದ್ರೆ ಇದೇ ರೀತಿ ಮುಂದುವರಿಯುತ್ತಾ ಅಥವಾ ಏನಾದ್ರು
ಮತ್ತು ಜನರ ಬಂದ್ರೆ ಜನರು ಕರೆಕ್ಟ್ ಇದಾರೆ, ಅವ್ರ ಕೆಲಸ ನಾವು ಮಾಡ್ತೀವಿ, ಅವರು ಮಾಡ್ತಾರೆ, ಎಲ್ಲರೂ ಮಾಡ್ತಾರೆ. ಜನರ ಕೆಲಸ ಏನು ನಿಂತಿಲ್ಲಲ್ಲ ನಮ್ಮ ಜಗಳಾಗಿದ್ರು ಕೂಡ. ಸೊ ಜನರ ಕೆಲಸ ಮಾಡ್ತೀವಿ, ಅವ್ರು ಯಾವ ಗುಂಪ ಈ ಗುಂಪಿಲ್ಲ, ಯಾರು BJP ಬಂದರೂ ಮಾಡ್ತೀವಿ, JDS ಬಂದರೂ ಮಾಡ್ತೀವಿ, ಕಾಂಗ್ರೆಸ್ ಬಂದರೂ ನಾವು ಕೆಲಸ ಮಾಡ್ತೀವಿ.
ಅಂದ್ರೆ ಅಥಣಿಯಲ್ಲಿ ಇದೇ ರೀತಿ ಮುಂದುವರೆದ್ರೆ ಚುನಾವಣೆ ಮೇಲೆ ಪರಿಣಾಮ ಬೀರ್ತೈತಿ ಅಂತ ಸರ್. ಇಲ್ಲಿ ಕಾಂಗ್ರೆಸ್ ಮೂಲ ಕಾಂಗ್ರೆಸ್ ಒಂದು ಚಳುವಳಿ
ಇಲ್ಲ, ಹಂಗೇನಾಗೋಲ್ಲ, ಅದು ಹಂಗೇನಾಗೋಲ್ಲ. ಇನ್ನು ಚುನಾವಣೆ ದೂರ ಐತಲ್ಲ, 4 ವರ್ಷ ಒಂದಿದೆ, ಒಂದು 5 ವರ್ಷ ಇದೆ.
ಸ್ಥಳೀಯ ಚುನಾವಣೆಗಳು ಇದಾವೆ.
ಅವಾಗಿನ ಯಾರು ಟಿಕೆಟ್ ಸಿಗ್ತದೆ ಅವ್ರಿಗೆ ಮಾಡಲೇಬೇಕು, ಎಲ್ಲರೂ ಕೂಡಿ.
ಈ ಮೊನ್ನೆ ಉದಾಹರಣೆ ನಿಮ್ಮ ಸಮನ್ವಯತೆ ಕೊರತೆ ಅಂದ್ರೆ ಪುರಸಭೆ ಚುನಾವಣೆಯಲ್ಲಿ ಒಂದು ಸ್ವಲ್ಪ ಏರುಪೇರಾಗಿತ್ತು ಸರ್.
ಇದೇ ಕರೆಕ್ಟ್ ಆದ್ರಲ್ಲ, ಮತ್ತೆ ಎಲ್ಲರೂ ಕೂಡಿ ಮಾಡ್ಯಾರಲ್ಲ. ಮತ್ತೆ ಹಿಂದೆ ವಿರೋಧ ಮಾಡಿದಾರ, ಈಗಿನ ಅವ್ರ ಎಲ್ಲ ಕೂಡಿ ಮಾಡಿದ್ರೆ ಮತ್ತೇನು ಸಮನ್ವಯ ಬೇಕ್ರಿ? ಅದಕ್ಕಿಂತ ಹೆಚ್ಚು ಏನು ಬೇಕು ನಿಮ್ಗೆಲ್ಲ? ಕೂಡಿ ಮಾಡೈತಿ.
ಸಮನ್ವಯ ಐತೆ ಅಂದ್ರೆ ರಿಸಾರ್ಟ್ ರಾಜಕಾರಣ ಯಾಕೆ ಮಾಡ್ತಿದ್ರು?
ರಿಸಲ್ಟ್ ರಾಜಕಾರಣ,
ರಿಸಾರ್ಟ್ ರಾಜಕಾರಣ ಯಾಕೆ ಮಾಡ್ತಿದ್ರು?
ಅವ್ರು ನಾವು ಕೇಳಿದ್ವಿ ಮೊದ್ಲ, ಇಲ್ಲಿ ಇರ್ತೀರ ಹೋಗ್ತಾರ ಅಂತ, ಏನೋ 4 ದಿವಸ ಹೋಗ್ತೀವಿ ಅಂದ್ರೆ ಹೋಗಂತ ಹೇಳಿದ್ವಿ. ಮೊದ್ಲ ಕೇಳಿದವರಿಗೆ ಹೋಗೋದು ಅವಶ್ಯಕತೆ ಇದ್ರೆ ನೋಡಿ, ಇಲ್ಲ ಇಲ್ಲೇ ಇರಂದ್ರೆ ನಾವು 4 ಮಂದಿ ನಾವು ಹೋಗೋಣ, ಈಗ ಅವಕಾಶ ಆಮ್ಯಾಗ ಯಾರು ಕರ್ಕೊಂಡು ಹೋಗೋಣ ಅಂದ್ರೆ ಅವ್ರ.
ಈಗ ಚುನಾವಣೆ ಬಂದಾಗ ಯಾರೋ ಆಮ್ಯಾಗ ನಮ್ದು ಯಾರೋ ಚಾನು ಕುಡ್ಸೋಲ್ಲ, ಈಗ ಹೋಗ್ತಾರೆ ಅಂದ್ರೆ ನಡಿ ಅಂದ್ವಿ.
ಸರ್, ಈಗ ಬಂದವರು ಯಾರು ಬೆಂಬಲಿಗರು ಸರ್? ನಿಮ್ಮ ಬೆಂಬಲಿಗರು ಸರ್?
ಕಾಂಗ್ರೆಸ್ ಅವರೆಲ್ಲ.
ಸರಿ, ಬೆಳಗಾವಿ ಜಿಲ್ಲೆ ವಿಭಜನೆ ಕುರಿತು ಸರ್ ನೀವು ಹಲವಾರು ಬಾರಿ ಸರ್ಕಾರ ಮಟ್ಟ ಗಮನವನ್ನು ಸೆಳೆದಿದ್ದೀರಿ ಸರ್, ಎಲ್ಲಿವರೆಗೆ ಬಂತು ಅಂತ?
ಹೇಳಿದ್ವಿ.
ಅಂದ್ರೆ ಈ ಅಥಣಿ ಭಾಗದ ಜನರಿಗೆ ತುಂಬಾ ತೊಂದರೆ ಆಗ್ತಾ ಇದೆ ಸರ್, ಬೆಳಗಾವಿಗೆ ಹೋಗಿ ಅಲ್ಲಿ ಕೆಲಸ ಮಾಡ್ಕೊಂಡು.
ಹೌದೌದು, ಹೋಗ್ಲಿಕ್ಕೆ ದೂರ ಇದೆ. ಚಿಕ್ಕೋಡಿ ಮಾಡೋಕೆ ನಾವು ಈಗಾಗಲೇ ಸಾಕಷ್ಟು ಸಾರಿ ಹೇಳಿದ್ವಿ, ಒತ್ತಡ ಮಾಡ್ತಾಯಿದ್ವಿ. ಆದಷ್ಟು ಬೇಗ ಆಗ್ಬೇಕಂತ ನಮ್ಮದಿದೆ. ನೋಡೋಣ, ಅದಕ್ಕೆಲ್ಲ ಕಾಲ ಕೂಡಿ ಬರಬೇಕು, ಎಲ್ಲನೂ ಫೈನಾನ್ಷಿಯಲಿ ಕೂಡ ನೋಡಬೇಕು, ರಾಜಕೀಯ ಡಿಸಿಷನ್ ಕೂಡ ಆಗ್ಬೇಕು ಅದ್ರಾಗ. ಸೊ ಕಾದು ನೋಡೋಣ.
ಆದಷ್ಟು ಬೇಗ ಆಗ್ಬೇಕಂತ ಸರ್, ಯಾಕೆ ಜನರ ಬೇಡಿಕೆ
ನಮಗೂ ಇದೆ ಚಿಕ್ಕೋಡಿ ಅವ್ರಿಗೆ, ಇದು ಅಥಣಿ ಅವ್ರಿಗೆ, ರಾಯಬಾಗು, ನಿಮ್ಮ ತೆಲಸಂಗು.
ನಿಮ್ಮದು ಬೆಂಬಲ ಅದ ಸರ್ ಚಿಕ್ಕೋಡಿ?
ಬೆಂಬಲ ಇದೆ ನಮ್ದು. ಎಷ್ಟು ಸಲ ಹೇಳಿ ಬೆಂಬಲ ಇದೆ ಅಂತ. ಮತ್ತೆ
ಅಥಣಿನೂ ಜಿಲ್ಲಾ ಅಂತ ಕೇಳ್ತಾ ಇದ್ದಾರೆ
ಇಲ್ಲ, ಅಥಣಿ ಮಾಡ್ಲಿಕ್ಕೆ ಆಗಲ್ಲ. ಅದೇ ಹಂಗೆಲ್ಲ ಎಲ್ಲನೂ ಒಂದು ಮಾಡ್ಕೊ ಕೂತ್ರೆ ಹಂಗೆ ಮಾಡ್ಬೇಕು.
ಸರ್. ಈ ಭಾಗದ ಪ್ರಮುಖ ಯೋಜನೆ ಅಂದ್ರೆ ಒಂದು ರೈಲು ಯೋಜನೆ ಸರ್, ಅದು ವಿಜಯಪುರ ಮತ್ತು ಸೇಡ್ವಾಳ ಯೋಜನೆ. ಸಚಿವರ ಗಮನಕ್ಕೂ ನೀವು ಹಿಂದೆ ತಂದಿದ್ರಿ
ಇಲ್ಲ, ಇನ್ನೂ ಆಗಿಲ್ಲ. ಅದ ಈಗ ಫಸ್ಟ್ ನಮ್ದು ಹಳೇದಿದೆ ಈಗ ಕುರ್ಚಿ ಬಾಗಲಕೋಟೆ ಫಸ್ಟ್ ಅದಾಗಲಿ, ಅದಾದ್ಮ್ಯಾಗ ಇದನ್ನು ನೀವು ಹೇಳ್ದಂಗೆ ಸೇಡ್ಬಾಳು ಬಿಜಾಪುರ ಆದ್ರೆ
ಸಂಸದರ ಗಮನಕ್ಕೂ ತಂದೇವು ಸರ್. ಸಂಸದರ ಗಮನ.
ಬಿಜಾಪುರ ಅದು ಅನುಕೂಲ ಐತೆ ಸರ್.
ಇನ್ನು
ಬೆಂಗಳೂರಿಗೆ ಭಾಳ ಅನುಕೂಲ.
ಬಿಸ್ನೆಸ್ ವೈಸು ಜನರಿಗೆ ಹೋಗ್ಲಿಕ್ಕೆ ಬರಲಿಕ್ಕೆ ಭಾಳಷ್ಟು.
ಸರ್. ನೀವು ರಾಜ್ಯಾದ್ಯಂತ ಅಡ್ಡಾಟ ಮಾಡ್ತಿದ್ರಿ, ಬಟ್ ಅಥಣಿ ಅಭಿವೃದ್ಧಿಯಲ್ಲಿ ಸರ್ ಇನ್ನೂ ಹಿಂದೆ ಇದೆ.
ಅಲ್ಲ, ಹಿಂದೇನಿಲ್ಲ ರೀ. ಯಾಕಂದರೆ ನಾವೇನೋ ಮಾಡೋ ಫೇಸ್ ವೈಸ್ ಮಾಡ್ಬೇಕಾಗತ್ತೆ. ಈಗ ದುಡ್ಡು ಒಂದೇ ಸರಿ ಸಿಗೋಲ್ಲ ಯಾವುದೇ ಸರ್ಕಾರ ಬಂದರು. ಅಂತ ಅಂತ ಮಾಡ್ಲಿಕ್ಕೆ ಹೋದಾಗ ಇವೆಲ್ಲ ಸಮಸ್ಯೆ ಪರಿಹಾರ ಆಗ್ತದೆ. ಅವರು ಇದ್ರಾಗ ಇತಿಮಿತಿಯೊಳಗೆ ಬೆಸ್ಟ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ. ಓಕೆ.